ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಗರ್ಭಿಣಿಯ ಆರೈಕೆ ಇವತ್ತಿನ ಟಾಪಿಕ್ ನೋಡ್ರಿ. ಗರ್ಭಿಣಿಯರು ಯಾವ ರೀತಿಯಾಗಿ ಇರಬೇಕನ್ನೋದನ್ನು ಈ ವಿಡಿಯೋ ಮೂಲಕ ನಿಮಗೆ ತಾಯಿ ಕಾರ್ಡಲ್ಲಿರುವ ಕೆಲವು ಪಾಯಿಂಟ್ಸ್ಗಳನ್ನು ನಿಮ್ಮಲ್ಲಿ ಶೇರ್ ಮಾಡ್ಕೋತೀನಿ. ಯಾವ ರೀತಿ ಊಟ ಮಾಡೋದು ಮತ್ತು ಯಾವ ರೀತಿ ರೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ. ದಿನದಲ್ಲಿ ಮಾಮೂಲಿಗಿಂತ ಹೆಚ್ಚು ಆಹಾರವನ್ನು ಸೇವಿಸಬೇಕು ನೋಡ್ರಿ. ನಾವು ಮಾಮೂಲಿ ದಿನ ಒಂದು ರೊಟ್ಟಿ ಸ್ವಲ್ಪ ಅನ್ನ ಸಾರು ಉಣ್ತಿದ್ವಿ. ಈಗ ಹಂಗಲ್ಲ, 2 ರೊಟ್ಟಿ ಜಾಸ್ತಿ ಅನ್ನ ಸಾರು ಹೆಲ್ದಿ ಫುಡ್ಗಳನ್ನು ತಿನ್ನಬೇಕು. ಹಾಲು, ಹಸಿರು ನಮ್ಮ ಆಹಾರದಲ್ಲಿ ಏನೇನು ಒಳಗೊಂಡಿರ್ಬೇಕಂದ್ರೆ ಹಾಲು, ಹಸಿರು ತರಕಾರಿ, ಸೊಪ್ಪು, ಹಣ್ಣುಗಳು ಹೆಚ್ಚಾಗಿ ಉಪಯೋಗಿಸಬೇಕು. ಹಾಲು ಜಾಸ್ತಿ ಕುಡಿಬೇಕು, ಸಪ್ರೇಟಾಗಿ ಕುಡಿಬೇಕು. ಹಸಿರು ತರಕಾರಿಗಳು, ಸೊಪ್ಪು, ಹಣ್ಣುಗಳು ಇದು ನಮ್ಮ ಆಹಾರದಲ್ಲಿ ಕಡ್ಡಾಯವಾಗಿ ಸೊಪ್ಪು ತರಕಾರಿಗಳು ಇರಲೇಬೇಕು. ಆಹಾರದಲ್ಲಿ ಅಯೋಡಿನ್ ಯುಕ್ತ ಉಪ್ಪನ್ನು ಮಾತ್ರ ಬಳಸಬೇಕು ನೋಡ್ರಿ. ಉಪ್ಪು ಸಮೇತ ನಾವು ಅಯೋಡಿನನ್ನು ಹೊಂದಿರುವಂಥ ಉಪ್ಪನ್ನು ನಾವು ಸೇವಿಸಬೇಕು. ಪೂರಕ ಪೋಷಕಾಂಶ ಆಹಾರವನ್ನು ಅಂಗನವಾಡಿ ಕೇಂದ್ರದಿಂದ ನಿಯಮಿತವಾಗಿ ಪಡೆಯಿರಿ. ಅಂದರೆ ಅಂಗನವಾಡಿಯಲ್ಲಿ ನಮಗೆ ಗರ್ಭಿಣಿಯರಿಗೆ ಅಂತ ಆಹಾರವನ್ನು ಪೂರೈಸಲಾಗುತ್ತದೆ. ಹಾಗಾಗಿ ಅಲ್ಲಿಯ ಒಂದು ಆಹಾರವನ್ನು ನಾವು ಸೇವಿಸಬೇಕಂತ ಈ ಪಾಯಿಂಟ್ ಹೇಳ್ತೈತೆ ನೋಡ್ರಿ. ನೆಕ್ಸ್ಟ್ ಬಂದುಬಿಟ್ಟು ಗರ್ಭಾವಸ್ಥೆಯಲ್ಲಿ ಆಗಾಗ್ಗೆ ವಿಶ್ರಾಂತಿ ಪಡಿಬೇಕು. ಅಂದ್ರೆ ಎಡಭಾಗದಲ್ಲಿ ಮಲಗಬೇಕು. ಎಡಭಾಗದಲ್ಲಿ ಮಲ್ಕೊಂಡು ಒಂದು 2ರಿಂದ 3 ಗಂಟೆ ಆದರೂ ನಾವು ರೆಸ್ಟ್ ಮಾಡಬೇಕು ನೋಡ್ರಿ. ಎಷ್ಟು ಗಂಟೆ ಅಂದರೆ ಹೇಳಿದಾರೆ ನೋಡ್ರಿ ಅದನ್ನು. ಪ್ರತಿದಿನ ಹಗಲಿನಲ್ಲಿ ಕನಿಷ್ಠ 2 ಗಂಟೆ ಎಡಭಾಗದಲ್ಲಿ ತಿರುಗಿ ನಿದ್ರೆ ಮಾಡಬೇಕು ಹಾಗೂ ರಾತ್ರಿ ಗಂಟೆ ನಿದ್ರೆ ಮಾಡಬೇಕು. ರಾತ್ರಿನೂ ಮಲ್ಕೋಬೇಕು ಮತ್ತು ಮಧ್ಯಾಹ್ನ 2 ಗಂಟೆ ನಾವು ರೆಸ್ಟ್ ಮಾಡಬೇಕಂತ ಈ ವಿಡಿಯೋದಲ್ಲಿ ಈ ಪಾಯಿಂಟಲ್ಲಿ ನಾವು ಕಾಣ್ಬೋದು ನೋಡ್ರಿ. ತೊಡಕಿನ ಗರ್ಭವೆಂದು ಗೊತ್ತಾದರೆ ವಿಶ್ರಾಂತಿ ಮತ್ತು ವೈದ್ಯಕೀಯ ಚಿಕಿತ್ಸೆಯಲ್ಲಿ ರಾಜಿ ಮಾಡಿಕೊಳ್ಳಬಾರದು ನೋಡ್ರಿ. ಯಾವ ರೀತಿಯಾಗಿ ಗರ್ಭಿಣಿಯರ ತಮ್ಮ ಆರೈಕೆ ಮತ್ತು ಮಗುವಿನ ಆರೈಕೆಯೂ ಆಗುತ್ತದೆ. ಇದರಲ್ಲಿ ಗರ್ಭದಲ್ಲಿರುವ ಮಗುವು ಮತ್ತು ತಾಯಿ ಸುರಕ್ಷಿತವಾಗಿರಬೇಕಂದರೆ ನಾವು ಈ ಎಲ್ಲ ಪಾಯಿಂಟ್ಸ್ಗಳನ್ನು ಫಾಲೋ ಮಾಡಬೇಕು. ರೆಸ್ಟು ಮತ್ತು ಊಟ, ನಮ್ಮ ಬ್ಲಡ್ ಕರೆಕ್ಟ್ ಇಟ್ಕೋಬೇಕು, BP normal ಇರಬೇಕು. ನೋಡ್ರಿ, ಉಪ್ಪಿನ ಬಗ್ಗೆ ಒಂದು ಲೋಗೋನೇ ಮಾಡಿದ್ದಾರೆ. ಶಕ್ತಿ ಮತ್ತು ಬುದ್ಧಿಯ ರಕ್ಷಕ ಅಯೋಡಿನ್ ಯುಕ್ತ ಉಪ್ಪು ಅಂತ ಹೇಳಿದ್ದಾರೆ ನೋಡಿ. ಸೂಪರ್ ಅಲ್ಲ? ಈ ರೀತಿ ಗರ್ಭಿಣಿಯ ಆರೈಕೆ ಆಗಬೇಕಾಗತ್ತೆ. ಈ ಮಾಹಿತಿ ನಿಮಗೆ ಏನಾದರೂ ಇಷ್ಟವಾದರೆ ನಮ್ಮ ಚಾನಲ್ಗೆ ಲೈಕ್ ಮತ್ತು ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.